ದೀಪು, ಬೇಗ ಬಾರೆ, ತರಕಾರಿ ತಗೊಂಬರೋಣ. ಏನೋ ಸ್ವಲ್ಪ ತರಕಾರಿ ಸಾಂಬಾರು ಮಾಡಿ ಅನ್ನ ಮಾಡೋಣ ಅಂತ ನಾನಿದ್ರೆ. ದೊಡಮ್ಮ ದೊಡಮ್ಮ, ಇಲ್ಲಿದ್ದೀನಿ, ಬಂದೆ ಬಂದೆ. ಅಮ್ಮನ ಕರ್ಕೊಂಬರೋಣ ಅಂತ ಹೋಗಿದ್ದೆ. ಯಾಕಕ್ಕ? ಒಂದೆರಡು ಪಾತ್ರೆಗಳಿದಾವೆ, ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಎಲ್ಲ ಕಸ ಹೊಡೆದು ನೆಲ ಒರೆಸ್ಬಿಡು, ಬರ್ತೀನಿ. ಇಬ್ಬರು ಹೋಗಿ ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೋತೀವಿ. ನನಗೆ ಹಿಡ್ಕೊಂಬರಕ್ಕಾಗಲ್ಲ, ಅದಕ್ಕೆ ಇವಳನ್ನ ಕರ್ಕೊಂಡು ಹೋಗ್ತೀನಿ. ಇವತ್ತು ಬರ್ತಾರಂತೆ ಅವ್ರು ನೋಡ್ಕೊಂಡು ಹೋಗೋಕ್ಕೆ, ಅದಕ್ಕೆ ಸ್ವಲ್ಪ ತರಕಾರಿ ಸಾಂಬಾರು ಮಾಡಿ ಏನಾದರೂ ಮಾಡೋಣ ಅಂತ. ಸರಿ ಆಯ್ತಕ್ಕ, ಇಬ್ಬರು ಹೋಗ್ತೀರಾ? ಹಾಂ, ಇಬ್ಬರು ಹೋಗ್ತೀವಿ. ಅದಕ್ಕೆ ಎಲ್ಲ ಕೆಲಸ ಮುಗಿಸ್ಬಿಡು, ಬಂದು ಒಂದು ಸ್ವಲ್ಪ ತರಕಾರಿ ಸಾಂಬಾರು ಮಾಡ್ತೀನಿ. ಎಲ್ಲ ನೆಲ ಒರೆಸ್ಬಿಡು ನೀಟಾಗಿ. ಬರ್ತಾರಂತೆ ನೋಡ್ಕೊಂಡು ಹೋಗಕ್ಕೆ ಇವತ್ತು ನಮ್ಮ ದೀಪನ, ಬರ್ತೀವಿ ಅಂತೇಳಿ ಫೋನ್ ಮಾಡಿದರು. ಅದಕ್ಕೆ ಹೋಗಿ ಸ್ವಲ್ಪ ತರಕಾರಿ ತೊಗೊಂಬರ್ತೀವಿ, ಸ್ವಲ್ಪ ಬಾಳೆಹಣ್ಣು ಅದು ಇದು ತಗೊಂಬರ್ತೀವಿ. ಸರಿ ಆಯ್ತು ಹೇಳಕ್ಕ, ಎಲ್ಲ ಕೆಲಸ ಮುಗಿಸ್ತೀನಿ. ದೊಡ್ಡಮ್ಮನ ಕೈಗೆ ಇಟ್ಕೊಂಬರಕ್ಕಾಗಲ್ಲ, ಅದಕ್ಕೆ ನಾನು ಹೋಗ್ತೀನಿ. ಹ್ಞೂ ಸರಿ ಆಯ್ತು ಹೇಳ, ಅಕ್ಕೈಗೆ ಆಗಲ್ಲ, ಹೋಗು. ಹ್ಞೂ. ಹಹ ನನ್ನ ಮದುವೆಯಂತೆ, ಹಹ ನನ್ನ ಮದುವೆಯಂತೆ, ಹಹ ನನ್ನ ಮದುವೆಯಂತೆ, ಹಹ ನನ್ನ ಮದುವೆಯಂತೆ, ಹಹ ನನ್ನ ಮದುವೆಯಂತೆ. ಯಪ್ಪೋ ದೊಡಮ್ಮ ದೊಡಮ್ಮ, ಆಯ್ತು ದೊಡಮ್ಮ. ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಳಿರತ್ಗೆ ಇವತ್ತು ನನಗೆ ಆಸ್ಕಾರ ಹಾಕ್ತಾರೆ, ನಮ್ಮ ಹುಡುಗಿನ ಒಳ್ಳೆ ಮನೆ ಸೇರಿಸ್ತಾರೆ. ಹ್ಞೂ, ನನಗೇನೋ ಬೋಲ್ ಸಂತೋಷ ಆಗುತ್ತೆ. ಹ್ಞೂ, ಹೆಂಗ ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಳು ಇರೋದ್ರಿಂದನ ಇವತ್ತೆಷ್ಟೋ ನನಗೆ ಒಂಥರ ಸಂತೋಷ ಆದಂಗೆ ಆಗುತ್ತೆ. ಹ್ಞೂ, ಹೆಂಗ ಎಲ್ಲ ಬದುಕು ಮಾಡ್ತೀವಿ, ನಾವೆಲ್ಲ ಬದುಕು ಮಾಡ್ಕೊಡ್ತೀವಿ. ಹೆಂಗ ನಮ್ದೆಲ್ಲ ಜವಾಬ್ದಾರಿಯಿಂದ ನೋಡ್ಕೊಂತಾರೆ ಅಷ್ಟೇ ಸಾಕು. ಏನು ಕಸ ಮೊಸರೆ ಮಾಡೋದು, ಇವ್ರಿಗೆಲ್ಲ ಬದುಕು ಮಾಡ್ಕೊಡೋದೇನು ದೊಡ್ಡ ವಿಷಯ ಅಲ್ಲ, ಮಾಡ್ಕೊಡೋಣ. ನೀರು ಬಿಟ್ಟವ್ರೇನೋ ಫಸ್ಟ್ ಪೈಪ್ ಹಾಕಿ ನೀರು ಇಟ್ಕೊಂಡು ಆಮೇಲೆಲ್ಲ ಕಸ ಮೊಸರೆ ಮಾಡ್ತೀನಿ. ಅವ್ರು ಬರೋತ್ತಿಗೆಲ್ಲ ಮಾಡಿ ಮುಗಿಸ್ಬಿಡ್ತೀನಿ. ನಂಗೆ ತರಕಾರಿ ತಗೊಂಬತ್ತಾಳ ನಮ್ಮ ಅಕ್ಕ. ಎಷ್ಟೊತ್ತಿಗೆ ಬರ್ತಾರಂತೆ ದೊಡಮ್ಮ? ಬರ್ತಾರೊಂದು ಅಥವಾ 11 ಗಂಟೆ ಹಂಗೆ. ಇವಾಗ ನಾನು ಎದ್ದಿರ್ತಾರ ಅವರು, ಆಟೋನು ನೀರು ಪರ ಒಯ್ಕೊಂಡು ಬರೋದಕ್ಕೆ ಆಗುತ್ತೆ. ತರಕಾರಿ ಸಾಂಬಾರು ಮಾಡಿ ಅನ್ನ ಮಾಡೋದಷ್ಟೇನೆ. ಆಗಲ್ಲ ಎಲ್ಗ ಹೊಲ್ಟವ್ರಿ ದೀಪನೂ ಜಯಕಯ್ಯ? ಮಾರ್ಕೆಟ್ಗೆ ಹೋಗ್ತಾ ಇದೀವಿ. ಸ್ವಲ್ಪ ತರಕಾರಿ ಇರಲಿಲ್ಲ, ತರಕಾರಿ ಒಂದಿಷ್ಟು ಎಲೆ ಬಾಳೆಹಣ್ಣು ಅದೆಲ್ಲ ತಗೊಂಬರೋಣ ಅಂತೇಳಿ ಹೋಗ್ತಾ ಇದೀವಿ. ನನಗೆ ತರಕಾರಿ ಇರ್ಬೇಕಮ್ಮ, ನಮ್ಮ ಹುಡುಗರಮ್ಮ ತರಕಾರಿ ತಗೊಂಬ, ತರಕಾರಿ ತಗೋ, ನಿನ್ಗೆ ಏನು ಬೇಕೆಲ್ಲ ತಗೊಂಬ ಅಂತ ದುಡ್ಡು ಕೊಟ್ಬಿಡ್ತಾವ, ತಗೊಂಬರೋಣ ಅಂತ ಹೋಗ್ತಾ ಇದೀವಿ. ಹ್ಞೂ, ಚೌಡಮ್ಮೆಲ್ಲ ಪಾತ್ರೆ ತೊಳೆದು ಎಲ್ಲ ನೆಲಗಿಲಿ ಒರ್ಸು ಅಂತೇಳಿ ಎಲ್ಲ ರೆಡಿ ಮಾಡು ಅಂತ ಹೇಳ್ತಾ ಇದ್ದೀನಿ. ಅವಳೆಲ್ಲ ಮಾಡ್ತಾಳೆ, ಅದಕ್ಕೆ ನಾನು ದೀಪು ಇಬ್ಬರು ಹೋಗ್ತಾ ಇದೀವಿ. ಅಕ್ಕ, ಅಲ್ಲೆಲ್ಲ ಸೀಗಡಿ ಮಾರ್ತಿದ್ರಿ, ಸೀಗಡಿನ ಕರ್ಮಿನ ಯಾತ್ರವನ್ನ ತಗೊಂಬ. ಹಾಂ, ಒಂದು 100 ರೂಪಾಯಿನವ ಬಂದ ಒಂದು 100 ರೂಪಾಯಿ ಕೊಡ್ತು ನಂಗೆ. ಹಾಂ, ನಾನು ತರ್ಲಿಲ್ಲ, ದುಡ್ಡು ಇರ್ಲಿಲ್ಲ ಮಂತಾಗಿತ್ತು. ನಾನು ನೀನು ಹೋಗ್ತಿ ಎಂಬುದು ಗೊತ್ತಿಲ್ಲ. ಕರ್ಮಿನ ಸೀಗಡಿನ ತಾಂಬ, ಸೋಳಿಗೆ ಸೆನಕ್ಕಿರ್ತೈತಿ. ಹ್ಞೂ, ಒಂದಿಷ್ಟ ಒಂದು ಬೆಚ್ಚಗೆ ಮಾಡಿ ಆಲೂಗೆಡ್ಡೆ ಕಡಲೆಬೇಳೆ ಕಾಳು ಆಲೂಗೆಡ್ಡೆ ಹಾಕಿ ಸೀಗಡಿನ ಕರ್ಮಿನ ಹಾಕಿ ಹುಳಿ ಮಾಡಿ ಚೆನ್ನಾಗಿರುತ್ತೆ. ಸೋಳಿಗೆ ಹೊತ್ಕೂ ಶೀತಕ್ಕೆ ವಾಸಿ. ಹ್ಞೂ, ಸೀಗಡಿ ಕರ್ಮಿನೂ ತಿನ್ನಬೇಕು. ಅದಕ್ಕೆ ತಾಂಬ ಒಂದು 100 ರೂಪಾಯಿನ ಹಂಗ. ಸರಿ ಆಯ್ತು ಹೇಳಿ ತತ್ತೀನಿ. ಹ್ಞೂ, ತೀರಾ ಏನು ತಂದಾಗ ದುಡ್ಡು ಕೊಡ್ಮಂತೆ ಮಾರ್ತಿದ್ರೆ ತತ್ತೀನಿ ಹೇಳೆ. ದೊಡಮ್ಮ ದೊಡಮ್ಮ ದೊಡಮ್ಮ, ಬೈಲಿ ಇಲ್ಲಿ ಆಟ ಬಂದು ಬೈಲಿ. ಅಂತೂ ಫುಲ್ ಖುಷಿ. ಹ್ಞೂ, ಮದುವೆ ಮಾಡ್ತಾರೆ ಅಂತೇಳಿ. ಮದುವೆ ಮಾಡಕ್ಕೆ ಮದುವೆ ಆಗಕ್ಕೆ ಹಂಗೆ ತುಟ್ರಸುತ್ತೆ. ಹ್ಞೂ, ಆದ್ಮೇಲೆ ಗೊತ್ತಾಗುತ್ತಾಗ.
ಆಟೋ ಸಿಗತ್ಕೆ ಬೇಗ ಬಂದ್ಬಿಟ್ವಿ. ದೊಡ್ಡ ದೊಡ್ಡಮ್ಮ ಬ್ಯಾಗ್ ಹಿಡ್ಕೊಂತೀನಿ. ಏ ಸುಮ್ಮನಿರೋದ್ರ ದುಡ್ಡೈತೆ, ದುಡ್ಡಿಂದೆಲ್ಲ ಕೊಡಲ್ಲ, ತರಕಾರಿ ತಾಂತೀನಲ್ಲ, ಬೇಕಾದ್ರೆ ತರಕಾರಿದು ಚೀಲ ಕೊಡ್ತೀನಿ. ಹೆಂಗಮ್ಮ ಹುಳ್ಳಿಕಾಯಿ, ಬದನೆಕಾಯಿ, ಟೊಮೊಟೊ ಎಲ್ಲ ಹೆಂಗೆ? ಹಸಿಮೆಣ್ಸಿನ್ಕಾಯಿ 30 ರೂಪಾಯಿ ಕಾಲು ಕೆಜಿ, ಬದನೆಕಾಯಿ 20 ರೂಪಾಯಿ ಕಾಲು ಕೆಜಿ, ಇದು ಈರುಳ್ಳಿ 100 ರೂಪಾಯಿಗೆ 5 ಕೆಜಿ ಕೊಟ್ಟಿದ್ದೀನಿ ಸಣ್ಣವು, ದೊಡ್ಡವು 4 ಕೆಜಿ. ನೋಡು ಬೆಳ್ಳುಳ್ಳಿ 100 ರೂಪಾಯಿಗೆ 1 ಕೆಜಿ ಕೊಟ್ಟಿದ್ದೀನಿ, 100 ರೂಪಾಯಿ ಕೆಜಿ. ಬೀನ್ಸ್ ಹೆಂಗೆ? ಬೀನ್ಸ್ ಮಿಕ್ಸು 30 ರೂಪಾಯಿ ಕಾಲು ಕೆಜಿ. ಬರೇ ಬೀನ್ಸ್ ತಾಂತೀನಿ ಅಂದ್ರೆ ಅದು 30 ರೂಪಾಯಿ ಕಾಲು ಕೆಜಿ. ನೋಡ್ರಿ ಯಾವ್ದು ಕಮ್ಮಿ ಮಾಡ್ಕೊಡ್ತೀನಿ. ಏನು ಬೇಕು ಬಾರಕ್ಕ, ಸೊಪ್ಪು ಐತೆ, ಎಲ್ಲ ಐತೆ, ಕೊತ್ತಂಬರಿ ಶುಂಠಿ ಎಲ್ಲ ಐತೆ ಬಾರಕ್ಕ. ಇವರೇ ತಾನೇ ಎಣ್ಣೆ ಹೇಳಿದ್ದು? ಹಾಂ ತಡಿ ಸರಿಯಾಗಿ ಬೈತೀನಿ. ಒಬ್ಬರ ಹೆಣ್ಣಿನ ಬಗ್ಗೆ, ಒಂದು ಹೆಣ್ಣಿನ ಬಗ್ಗೆ ಈ ರೀತಿ ಎಲ್ಲ ಹೇಳ್ತಿರಲ್ಲ, ನಾಚಿಕೆ ಆಗೋದಿಲ್ವಾ ನಿಮಗೆ ಅಂತ ಹೇಳ್ತೀನಿ. ಪ್ರತಿ ಸಲಿನೂ ನಾನು ನಿನ್ನ ಹತ್ರನೇ ತಗೊಂಡೋಗೋ ತರಕಾರಿನ ಕಡಿಮೆ ಮಾಡ್ಕೊಂಡು ಕೊಡು. ಯಾಕಂದರೆ ನಮ್ಮ ಹುಡುಗಿ ನೋಡೋಕ್ಕೆ ಇವತ್ತು ನೆಂಟರು ಬರ್ತಾ ಇದ್ದಾರೆ, ಅದಕ್ಕೆ ನಾನು ಎಲ್ಲ ತಗೊಂಡೋಗ್ತಾ ಇದ್ದೀನಿ, ಸ್ವಲ್ಪ ಕಡಿಮೆ ಮಾಡ್ಕೊಂಡು ಕೊಡು. ಮಾಡ್ಕೊಡ್ತೀನಿ ತಗೊಳಕ್ಕ, ಮಾಡ್ಕೊಡ್ತೀನಿ ತಗ. ಬಾ ತಗ ಬಾ, ನಿನ್ಗೆ ಏನೇನು ಬೇಕು ಆಮೇಲೆ ಮಾಡ್ಕೊಡ್ತೀನಿ ಬಾ, ಇಲ್ಲಿ ಒಟ್ಟಿಗೆ ಬಿಲ್ ಮಾಡ್ತೀನಿ ಬಾ ತಗ ಬಾ. ನನ್ನ ಮದುವೆ ಅಂತೆ, ಎಷ್ಟೊತ್ತಿಗೆ ಗಂಡು ಬರುತ್ತೋ, ನನ್ನ ಎಷ್ಟೊತ್ತಿಗೆ ನೋಡುತ್ತೋ, ನಾನು ಎಷ್ಟೊತ್ತಿಗೆ ಮದುವೆ ಆಗ್ತೀನೋ ಅಂತ ಅನ್ನಿಸ್ತಾ ಐತೆ. ನಾನು ಎಷ್ಟೊತ್ತಿಗೆ ಮದುವೆ ಆಗ್ತೀನೋ ಅಂತ ಅನ್ನಿಸ್ತಾ ಐತೆ. ನನಗೆ ಗಂಡು ಬರುತ್ತೆ, ಆಹಾ ನನ್ನ ಮದುವೆ ಅಂತೆ, ಆಹಾ ನನ್ನ ಮದುವೆ ಅಂತೆ, ಆಹಾ ನನ್ನ ಮದುವೆ ಅಂತೆ.
ಸಂಗೀತ, ಏನು ಹಂಗೆ ನೋಡ್ತಾ ಇದೆಯಾ?
ಅಲ್ಲೋಡಲ್ಲಿ ನಾವು ಬರ್ಬೇಕಾದ್ರೆ ಕಾರ್ ತಡೆ ಹಾಕ್ಬಿಟ್ಟು ಹೇಳಿದ್ರಲ್ಲ ಇವರಿಬ್ರೇನೆ ಹೇಳಿದ್ದು, ಅದಕ್ಕೆ ಸರಿಯಾಗಿ ಬೈಯೋಣ ಅಂತ, ಸಿಕ್ಕವ್ರೆ ಸರಿಯಾಗಿ ಬೈದ್ ಬಿಡೋಣ ಅಂತ ಕಾಯ್ತಾ ಇದ್ದೀನಿ. ನಾನು ಬಂದೆ ತರಕಾರಿ ತಗೊಳ್ಳೋಣ ಅಂತ, ಇವರು ಇಲ್ಲೇ ಇದ್ರು, ಅದಕ್ಕೆ ನೋಡ್ತಾ ಇದ್ದೀನಿ. ಇಲ್ಲೋಡಮ್ಮ, ಇಲ್ಲಿ ಇಲ್ಲೋಡಿಲಿ.
ಇವರೇ ನಾವು ನೆನ್ನೆ ಬರಬೇಕಾದ್ರೆ ನಿಲ್ಲಿಸಿ ನಮ್ಮನ್ನು ಮಾತಾಡಿಸಿದ್ದು.
ನಿನ್ನೆ ನಾವೇ ನಿಮ್ಮನ್ನು ಮಾತಾಡ್ಸಿದ್ದು. ಚೆನ್ನಾಗಿದೀಯನಮ್ಮ? ಚೆನ್ನಾಗಿದೀಯಾ? ಚೆನ್ನಾಗಿದ್ದೀವಿ. ಅಲ್ಲ, ನೀನು ಒಂದು ಹೆಣ್ಣಿನ ಬಗ್ಗೆ ಈ ರೀತಿ ಹೇಳಕ್ಕೆ ನಿನಗೆ ಗೊತ್ತಾಗಲ್ವಾ? ಸ್ವಲ್ಪನಾದ್ರೂ ನಾಚಿಕೆ ಆಗೋದಿಲ್ವೇನಮ್ಮ? ವಯಸ್ಸಿಗೆ ತಕ್ಕನಂಗೆ ನಡ್ಕೊಳ್ಳೋದ್ ಕಲಿ. ಅಲ್ಲ, ನಿನ್ಗೂನು ಮಗಳಾಗ್ಬೇಕೋ ಏನೋ ಇವಳು ಗೊತ್ತಿಲ್ಲ, ನನಗೆ ಸರಿಯಾಗಿ ಗೊತ್ತಿಲ್ಲ. ನಿನ್ಗೂನು ನಿನ್ನ ಮಗಳ ಬಗ್ಗೆ ಆಗಲಿ, ನಿಮ್ಮ ಮಕ್ಕಳ ಬಗ್ಗೆ ಆಗಲಿ ಯಾರಾದ್ರೂ ಕೆಟ್ಟದಾಗಿ ಹೇಳಿದ್ರೆ ಸುಮ್ಮನಿರ್ತೀಯ? ಅಲ್ಲ, ಹುಡುಗಿ ಬಗ್ಗೆ ಹಿಂಗೆಲ್ಲ ಹೇಳಿದ್ದೆಲ್ಲ ಗೊತ್ತಾಗಲ್ವಾ? ಹಿಂಗೆಲ್ಲ ಹೇಳ್ಬಿಟ್ಟಿದ್ಯ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇರಬೇಕು ಸ್ವಲ್ಪ ಮಾತಾಡ್ಬೇಕಂದ್ರೆ. ಅಯ್ಯೋ ಯಾಕಮ್ಮ, ಯಾಕೆ ಹಿಂಗ್ ಮಾತಾಡ್ತೀಯ ನೀನು? ಏನಕ್ಕ ನೀನು ಇಕ್ಕಿದಂಗೆ ಬಂದು ಹಿಂಗ್ ಮಾತಾಡ್ತೀಯಾ? ಹಿಂಗೂ ಅವ್ರಿಗೂ ದ್ವೇಷ ಐತೆ ಅಂತ ಗೊತ್ತಾ ಹುಡುಗಿ ಬಗ್ಗೆ, ಹಂಗೆ ಅದಕ್ಕೆ ಕೆಟ್ಟಾಗ ಹೇಳಿರೋದು. ನಮ್ಗೆಲ್ಲ ವಿಷಯ ಗೊತ್ತಾಯ್ತು, ಎಲ್ಲ ತಿಳ್ಕೊಂಡಿದೀವಿ. ಇನ್ನೊಂದ್ಸತಿ ಹೇಳಿದಿ ಅಂದ್ರೆ ನೋಡಿ, ನೀನು ಹೇಳಿರೋದು ಸುಳ್ಳು ತಾನೇ? ಸುಳ್ಳು ತಾನೇ ನೀನು ಹೇಳಿರೋದು? ನಾನೀಗ ಪೊಲೀಸ್ನವ್ರನ್ನ ಕರೆಸ್ಬಿಡ್ತೀನಿ, ಬಾಯಿ ಬಿಡಿಸ್ಬಿಡ್ತೀನಿ ಅಷ್ಟೇನೆ ನೋಡಿ, ಹೇಳಿರ್ತೀನಿ.
ನೋಡಿಲಿ, ನನ್ನ ಮಗ ಎಲ್ಲ ತಿಳ್ಕೊಂಡವನೆ. ಎಲ್ಲ ತಿಳ್ಕೊಂಡು ನಿಮ್ಮ ಬಂಡವಾಳ ಎಲ್ಲ ನನ್ನ ಮಗ ನಮಗೆಲ್ಲ ಹೇಳಿಯೋದನೆ. ಹಾಂ, ನೀನು ಏನು ಹೇಳಿದ್ರು ನಡೆಯೋದಿಲ್ಲ. ಹಾಂ ನೋಡು, ಇನ್ನೊಂದು ಸತಿ ಏನಾದ್ರೂ ಆ ಹುಡುಗಿ ಬಗ್ಗೆ ಸುಳ್ಳು ಹೇಳೋದಾಗ್ಲಿ, ಆ ಹುಡುಗಿ ತಂಟೆಗಾಗಲಿ ಏನಾದರೂ ಹೋಗಿದ್ದೀರ ಅಂದ್ರೆ ಸರಿ ಹೋಗೋದಿಲ್ಲ. ನಾವಿದೀವಿ ಆ ಹುಡುಗಿ ಸಪೋರ್ಟಿಗೆ. ಹಾಂ, ಏನೇ ಬರಲಿ ಏನೇ ಇದಾದ್ರೂ ನಾವಿದೀವಿ. ನೀನೇನು ಹೇಳಿದ್ರು ನಾವಂತೂ ಮದುವೆ ಮಾಡ್ಕೊಂಡು ಹೋಗೋದು ಬಿಡಲ್ಲ. ಆ ಹುಡುಗಿನೇ ನನ್ನ ಮನೆ ಸೊಸೆ, ಗಗನನೇ ನನ್ನ ಮನೆ ಸೊಸೆ. ಹಾಂ, ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ, ಏನು ಕಿಸಿಯೋಕ್ಕಾಗಲ್ಲ.
ಅಲ್ಲ, ನಾವು ಅದು ನಾವು ಇರೋದೇ ಹೇಳಿದ್ದು. ನಾವು ಆಂಟಿ ಇವ್ರ ಊರಿಗೆ ಹೆಣ್ಣು ನೋಡಕ್ ಹೋಗಿದ್ವಿ. ಆ ಹುಡುಗಿ ಬಗ್ಗೆ ಇವ್ರು ಇಲ್ಲೂ ಸಲ್ಲದ್ದೆಲ್ಲ ಹೇಳೋದು. ಆ ಹುಡುಗಿ ತುಂಬ ಒಳ್ಳೇದಂತೆ ನಾವೆಲ್ಲ ವಿಚಾರಣೆ ಮಾಡಿದ್. ನನ್ನ ಮಗ ಎಲ್ಲ ತಿಳ್ಕೊಂಡು ಇವರಿಬ್ರು ಮಾತಾಡೋದನ್ನ ನನ್ನ ಮಗ ರೆಕಾರ್ಡ್ ಮಾಡ್ಕೊಂಬಂದವನಮ್ಮ. ಅಕ್ಕಪಕ್ಕದವರು ಯಾರೋ ಆಗ್ದಿಲ್ದವ್ರು ಈ ರೀತಿ ಮಾತಾಡಿದ್ರು ಕಣಮ್ಮ ಅಂತೇಳಿ ಅವ್ನು ಅಲ್ಲೇ ತೋರಿಸ್ತಾ. ಅದೇ ಊರಾಗೆ ಯಾಕೆ ಸುಮ್ಮನೆ ತೋರಿಸಿದ್ರೆ ಸುಮ್ಮನೆ ಜಗಳ ಅಂತೇಳಿ ಮನೆಗೆ ಬಂದ್ಮೇಲೆ ಅಮ್ಮ ನೋಡಮ್ಮ ಅಂತೇಳಿ ಎಲ್ಲ ತೋರಿಸ್ತಾ, ಎಲ್ಲ ರೆಕಾರ್ಡ್ ಮಾಡ್ಕೊಂಬಂದಿದ್ದ ನನ್ನ ಮಗ. ಇವರಿಬ್ರು ಮಾತಾಡೋದ. ನೋಡಮ್ಮ ಎಂಥ ಕೇಣಿ ಕಿತಾಪತಿ ಜನ ಇದ್ದಾರೆ, ಅವ್ರು ನೋಡಿದ್ರೆ ಸಹಿಸ್ಕೊಂಬಲ್ಲ ಕಣಮ್ಮ ಅಲ್ಲಿ ಅಕ್ಕಪಕ್ಕದಲ್ಲಿ ಅಂತ ಹೇಳಿ. ಅದಕ್ಕೆ ಅವ್ನು ನಂಬಲಿಲ್ಲ, ಯಾರು ಏನು ಹೇಳಿದ್ರು ಅದಕ್ಕೆ ಅವ್ನು ನಂಬಲಿಲ್ಲ. ನಾನು ಏನಂದ್ರೂ ನಂಬೋದಿಲ್ಲ ಕಣಮ್ಮ, ನೋಡು ಅವ್ರು ಏನೆಲ್ಲ ಕಿತಾಪತಿ ಮಾಡ್ತಾ ಇದ್ದಾರೆ. ನಾನು ಅಲ್ಲೇ ತೋರ್ಸೋಣ ಅಂತಿದ್ದೆ, ಯಾಕೆ ದಾರಿಲೆಲ್ಲ ನಾ ಒಳ್ಳೆ ಒಳ್ಳೆ ಕೆಲ್ಸಕ್ಕೆ ಹೋದ್ಮೇಲೆ ಜಗಳ ಮಾಡ್ಕೊಂಡು ಬರಬಾರ್ದು ಅಂತ ಹೇಳಿ ಸುಮ್ಮನೆ ಬಂದಿದ್ದೀನಿ. ಅದಕ್ಕೆ ನೀವು ಯಾವಾಗ ಈ ರೀತಿ ಮಾತಾಡಿದ್ರು ಅವಾಗೆಲ್ಲ ಹಾಕಿ ತೋರಿಸ್ತಾ ನನ್ನ ಮಗ. ನೀನು ಈ ಅಮ್ಮ ಮಾತಾಡ್ತಿರೋದೆಲ್ಲ ಗೊತ್ತೈತೆ, ಎಲ್ಲ ರೆಕಾರ್ಡ್ ಇದೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಹಾಂ, ನೀವು ಹೇಳಿರೋದು ಸುಳ್ಳು ತಾನೇ? ಬಿಡ ಮತ್ತ, ಹೋಗ್ಲಿ ಬಿಡತ್ತ. ಏನಾನ ನಮ್ಗೆ ಅವ್ರಿಗೂ ಆಗಲ್ಲ ಅಂತ ಏನೋ ಈಗ ಅಕ್ಕಪಕ್ಕದಾಗ ಇರ್ತಾವಲ್ಲಮ್ಮ ಕಿರಿಕು, ಬಿಡತ್ತ. ಹಾಂ, ನಾವು ಹೇಳಿರೋ ಸುಳ್ಳೆ ಕಣಮ್ಮ, ಸುಳ್ಳೇನೆ. ಬಿಡತ್ತ, ಹೋದ್ರು ಹೋಗ್ಲಿ ಬಿಡು ಬಿಡು ಬಿಡ ಮತ್ತ, ಹೋಗ್ಲಿ. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡುವಂತ ಗಾದೆನೇ ಐತಿ. ಹೆಂಗ ಹೇಳ್ಬೇಕಮ್ಮ? ಹ್ಞೂ, ನಂಗೆಲ್ಲ ಹೇಳ್ಬಾರ್ದು. ಹೆಂಗ ಬಿಡತ್ತ, ಹುಡುಗಿ ಮದುವೆ ಆಗುತ್ತಲ್ಲ ಅಂತೇಳಿ ಖುಷಿ ಪಡಬೇಕು. ಹ್ಞೂ, ಯಾಕೆ ಹಂಗೆ ಮಾಡಬೇಕು? ಹಂಗೆ ಮಾಡ್ಬಾರ್ದು ಕಣ ಯಾಕ? ಹ್ಞೂ, ಬಿಡ ಮತ್ತ, ಹೋಗ್ಲಿ ಬಿಡ್ರತ್ತ. ಹ್ಞೂ, ಯಾಕೆ ಸುಮ್ಮನೆ ಆಗೋಗಿರೋದು ಬಿಡು. ಹ್ಞೂ, ನೋಡಿಲಿ, ಆ ಊರಾಗ ಆ ಹುಡುಗಿ ಮೇಲೆ ಯಾರು ಎಷ್ಟೇ ಕಿತಾಪತಿ ಮಾಡಲಿ, ಯಾರು ಎಷ್ಟೇ ಆ ಹುಡುಗಿ ಮೇಲೆ ದ್ವೇಷ ಮಾಡಲಿ, ಯಾರು ಎಷ್ಟೇ ಏನೆಲ್ಲ ಪ್ಲಾನ್ ಮಾಡಿ ಆ ಹುಡುಗಿಗೆ ಮದುವೆ ಆಗಬಾರ್ದು ಅಂತ ಏನೆಲ್ಲ ಮಾಡಲಿ, ನಾವು ಆ ಹುಡುಗಿನೇ ಮದುವೆ ಮಾಡ್ಕೊಂಬರೋದು. ಯಾವಳು ಯಾವನ್ ಏನು ಮಾಡ್ತಾರೋ ಮಾಡಲಿ, ನನ್ನ ಮನೆ ಸೊಸೆ ಗಗನನೇ. ನನ್ನ ಮಗನ ಹೆಂಡತಿ ಗಗನನೇ. ಸರಿ ಆಯ್ತು ಹೇಳು, ಮಾಡ್ಕೊಂಡು ಹೋಗ ಮತ್ತೆ. ಬಿಡತ್ತೆ, ಏನೋ ತಪ್ಪಾತು ಬಿಡತ್ತೆ, ಏನೋ ಒಂದು ಯಾಕೆ ಸುಮ್ಮನೆ ಬಿಡ ಮತ್ತೆ. ಎಲ್ಲ ಈಗ ನೋಡ್ತಾರೆ ಜನ ಎಲ್ಲ ಮಾರ್ಕೆಟ್ನಾಗೆ, ಯಾಕೆ ಸುಮ್ಮನೆ ಈಗ ಮಾರ್ಕೆಟಿಗೆ ಬಂದಿದ್ದೀವಿ ನಾವು ತರಕಾರಿ ತಗೊಳಕಂತೇಳಿ ಬಿಡು. ನಾವು ನಮ್ಮ ಮನೆಯ ಮದುವೆ ಮಾಡ್ತೀವಿ, ಅವರು ಆಗ್ಲೇ ಬಿಡತ್ತ, ಬಿಡ ಮತ್ತೆ ಬಿಡು.
ಮತ್ತೆ ಹಿಂಗೆ ಸುಳ್ಳು ಹೇಳ್ಬಾರ್ದು. ಹ್ಞೂ, ಯಾರಿಗೆ ಆಗ್ಲಿ ಹೇಳು. ನನ್ನ ಮಗ ರೆಕಾರ್ಡ್ ಮಾಡ್ಕೊಂಬಂದಿದ್ಕಂತೂ ಪರವಾಗಿಲ್ಲ. ಅಲ್ಲ, ನಮ್ ಕಾಣದೆ ಹೇಳ್ದವ್ರಿಗೆ ಯಾರು ಏನು ಹೇಳಿದ್ರು ನಂಬ್ತಾರೆ. ಇವಾಗ ಒಂದು ಹೆಣ್ಣು ಕೊಡೋಕ್ಕೆ, ಒಂದು ಹೆಣ್ಣು ಗಂಡು ಒಂದು ಹೆಣ್ಣು ತರೋಕ್ಕಾಗಲಿ ಸಾವಿರ ಜನನ ವಿಚಾರಿಸ್ತಾರೆ, ಒಂದು ಹೆಣ್ಣು ಕೊಡೋಕ್ಕಾಗ್ಲಿ ಹೇಳು ಸಾವಿರ ಜನನ ವಿಚಾರಿಸ್ತಾರೆ. ಇವಾಗೆಲ್ಲ ಹೇಳಿ ಕೇಳಿ ಎಂಥವ್ರು ಏನು ಎಲ್ಲ ವಿಚಾರಿಸೇ ಕೊಡೋದು. ಅಂತಂದ್ರೆ ಕಾಣ್ತಾ ಇರೋರಿಗೆ ನಿಮ್ಗೆ ಹಿಂಗೆಲ್ಲ ಹೇಳ್ತಿಲ್ಲ, ಗೊತ್ತಾಗಲ್ವಾ? ನನ್ನ ಮಗ ಹೆಂಗೋ ರೆಕಾರ್ಡ್ ಮಾಡ್ಕೊಂಬಂದಿದ್ದ, ಎಲ್ಲ ರೆಕಾರ್ಡ್ ಮಾಡ್ಕೊಂಬಂದಿರೋದಕ್ಕೇನೆ ನಿಮ್ಮ ಬಂಡವಾಳ ಎಲ್ಲ ಗೊತ್ತಾಯ್ತು. ಮತ್ತೆ ಇನ್ನೇನು ಆ ಹುಡುಗಿ ಸುದ್ದಿಗೆ ಹೋಗೋದಾಗ್ಲಿ, ಆ ಹುಡುಗಿಗೆ ಏನಾನ ಪಿತೂರಿ ಮಾಡೋದಾಗ್ಲಿ ಏನಾದರೂ ಮಾಡಿದ್ರಂದ್ರೆ ನಿಮಗೆ ಗ್ರಾಚಾರನ ಗ್ರಾಚಾರ ನೋಡಿ. ನಾವೇನಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಸರಿಯಾಗಿ ಏನಿಲ್ಲ. ಓ, ಏನು ಅನ್ಕೊಂಡಿದ್ಯಾ? ನಿಮ್ಮ ಪಾಡಿಗೆ ನೀವು ಇರೋದು ಕಲ್ಕೊಂಡ್ರಿ, ನೀವಾಯ್ತು ನಿಮ್ದೇನಾಯ್ತು ನೋಡ್ಕೊಂಡು.
ಇವ್ರು ನೋಡಿ ಓಡ್ ಜೋರ್ ಮಾಡ್ತಾರ ಅಕ್ಕ, ನಾವು ಹಂಗೆಲ್ಲ ಮಾಡಿಲ್ ಕಣಕ್ಕ. ಓ, ನೀನು ಸುಮ್ಮನೆ ನಮ್ಮ ಮೇಲೆ ಜೋರ್ ಮಾಡಬೇಡ, ಇದ್ಕಿದ್ದಂಗೆ ಬಂದು ಯಾಕಂಗ್ ಜೋರ್ ಮಾಡ್ತಾ ಇದ್ಯಾ? ಬಾಯಿ ಮುಚ್ಚು, ಮಾತಾಡ್ಬಿಟ್ಟಿದ್ಯ ಅಂದ್ರೆ ಸರಿ ಆಗೋದಿಲ್ಲ ನೋಡು. ಬಾಯಿ ಮುಚ್ಕೊಂಡಿರು ಮತ್ತೆ ನೋಡು, ಬಾಯಿ ಮುಚ್ಚಲಿಲ್ಲ ಅಂದ್ರೆ ಏನಿಲ್ಲ ಬಿಡೆ. ನಿನಗೆ ಗೊತ್ತಾಗಲ್ಲ? ದೀಪ ದೀಪ, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರ ಸುಮ್ಮನಿರಮ್ಮ, ಅವಳಿಗೆ ಗೊತ್ತಾಗೋದಿಲ್ಲ. ಅವಳು ಹಂಗೆ ಮಾತಾಡೋದು, ಸುಮ್ಮನಿರಕ್ಕ, ಹೋಗ್ಲಿ ಅವಳು ಸುಮ್ಮನಿರು, ಗೊತ್ತಾಗಲ್ಲ ಅವಳಿಗೆ. ನೋಡಿ, ಇನ್ನೊಂದ್ಸತಿ ಅವಳು ಸುದ್ದಿಗೆ ಹೋಗೋದಾಗ್ಲಿ ಅವಳಿಗೆ ಏನಾನ ಮಾತಾಡಿದ್ಯಾ, ಅವಳು ಏನಾದ್ರು ಮಾಡಿದ್ಯಾ ಅಂದ್ರೆ ನೋಡಿ ಸರಿ ಆಗೋದಿಲ್ಲ. ಹ್ಞೂ.
ಸರಿಯಾಗಿ ಹೋಗ್ತಿದ್ದೀನಿ. ಹಾಂ, ಇನ್ನೊಂದ್ಸತಿ ಹುಡುಗಿ ಸುದ್ದಿಗೆ ಏನಾನ ಹೋಗ್ಲಿ, ನೀವೇನು ಮಾಡಿದ್ರು ನಮ್ಮ ಮನೆ ಸೊಸೆ ಗಗನನೇ. ಯಾವನ್ ಏನು ಹೇಳಿದ್ರು ನಾವು ಮದುವೆ ಮಾಡ್ಕೊಂಡು ಮುಂದೆ ಬರ್ತೀವಿ, ಯಾರ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದೀನಿ. ನನಗೆ ಭಾಳ ಸಿಟ್ಟು ಬಂತು. ನನ್ನ ಮಗ ಇವರಿಬ್ರು ಮಾತಾಡೋದನ್ನ ಎಲ್ಲ ಮಾಡ್ಕೊಂಡಿದ್ದಾನೆ ರೆಕಾರ್ಡ್. ಅವನು ಅದೇನು ಎತ್ತ ಅಂತೇಳಿ ತಿಳ್ಕವನ ಅಂತೇಳಿ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ, ಅವನಿಗೆ ಗೊತ್ತು. ಅದಕ್ಕೆ ನಾವು ನಿನ್ನೆ ಪುಸುಕ್ಕನ್ ಫೋನ್ ಮಾಡಿಬಿಟ್ವಿ ಗೊತ್ತಿಲ್ದಲೆ. ಆಮೇಲೆ ನಮಗೆ ಬೈದ ಅವನು, ನಿಮಗೆ ಗೊತ್ತಾಗಲ್ವಾ ಅಂತ. ನೋಡ್ತಾ ಇರಿ, ನಿನ್ನೆ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.